ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಶೇಷ ಸ್ತೋಮನವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ. ಅಂಗಗುಣವು ಹೋಗಿ ಲಿಂಗಗುಣವು ಬರಲು ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ. ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ. ಕಾಯಭಾವ ಹೋಗಿ ಕಾಯಕ ಭಾವ ಬರಲು ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ, ಗುರುವೇ ನೀನು ಕಾರಣನಯ್ಯ. ಪದಾರ್ಥ ಭಾವ ಹೋಗಿ ಪ್ರಸಾದ ಭಾವ ಬರಲು, ಪದಾರ್ಥ ಭಾವ ಹೋಗಿ ಪ್ರಸಾದ ಭಾವ ಬರಲು ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ. ಅಜ್ಞಾನ ಭಾವ ಹೋಗಿ ಸುಜ್ಞಾನ ಭಾವ ಬರಲು ಗುರುವೇ ನೀನು ಕಾರಣನಯ್ಯ, ಎನ್ನ ಭವದ ಬಂಧನ ಬಿಡಿಸಲು, ಎನ್ನ ಭವದ ಬಂಧನ ಬಿಡಿಸಲು. ಹಾಗೆ ಅಕ್ಕ ಮಹಾದೇವಿ ಹೇಳ್ತಾರೆ, ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕವ ಕಂಡೆ, ಪ್ರಸಾದವ ಕಂಡೆ, ಸಜ್ಜನ ಸದ್ಭಕ್ತ ಸದ್ಗೋಷ್ಠಿಯ ಕಂಡೆ. ಚನ್ನ ಮಲ್ಲಿಕಾರ್ಜುನಯ್ಯ, ನಾ ಹುಟ್ಟಲ್ಲೊಡನೆ ವಿಭೂತಿ ಪಟ್ಟವ ಕಟ್ಟಿ ಶ್ರೀಗುರು ಲಿಂಗ ಸ್ವಾಯತ್ತ ಮಾಡಿದರಾಗಿ ನಾನು ಧನ್ಯಳಾದೆನು. ಇಲ್ಲಿ ಗುರುವಿನ ಕರುಣೆ ಇಷ್ಟಲಿಂಗ ಪ್ರಾಪ್ತಿಯಾಗಿದೆ. ಕರುಣೆಯಿಂದ ಇಷ್ಟಲಿಂಗ ಪ್ರಾಪ್ತಿಯಾಯಿತು. ಇಷ್ಟಲಿಂಗ ಪೂಜೆ ಇಂದ ಜಂಗಮನ ಆಗಮನವಾಯಿತು. ಜಂಗಮ ದೇವನ ಕರುಣೆಯಿಂದ ಪಾದೋದಕ ಪ್ರಸಾದ ಕೂಡ ಲಭಿಸಿದವು. ಜೊತೆಗೆ ಸಜ್ಜನ ಸದ್ಭಕ್ತ ಶರಣರ ಸದ್ಗೋಷ್ಠಿ ಲಭಿಸಿದವು. ಕೇಳು ಚನ್ನಮಲ್ಲಿಕಾರ್ಜುನ, ನಾ ಹುಟ್ಟಿದಾಗ ಶ್ರೀ ಗುರು ವಿಭೂತಿ ಪಟ್ಟವನ್ನು ಕೊಟ್ಟಿ ಇಷ್ಟಲಿಂಗ ಸ್ವಾಯತ್ತವನ್ನು ಮಾಡಿದರಾಗಿ ನನ್ನ ಜನ್ಮ ಸಾರ್ಥಕವಾಯಿತು, ಧನ್ಯಳಾದೇನೋ ಅಂತ ಅಕ್ಕಮಹಾದೇವಿ ಕೂಡ ಹೇಳ್ತಾರೆ. ಹಾಗೆ ಅಂಗಗುಣವು ಲಿಂಗ ಹೋಗಿ ಅಂಗಗುಣ ಹೋಗಿ ಲಿಂಗಗುಣವು ಬರ್ತವೆ, ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗ್ತದೆ, ಕಾಯಭಾವ ಹೋಗಿ ಕಾಯಕ ಭಾವ ಬರ್ತದೆ, ಪದಾರ್ಥ ಭಾವ ಹೋಗಿ ಪ್ರಸಾದ ಭಾವ ಬರ್ತದೆ. ಹೀಗೆ ಅಜ್ಞಾನ ಭಾವವನ್ನು ಕಳೆದುಕೊಂಡು ಮನುಷ್ಯ ಸುಜ್ಞಾನಿ ಆಗ್ತಾನೆ. ಮಕ್ಕಳೇ, ಹೇಗಿದ್ದೀರಿ? ನಿಮ್ಮ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಸೊಲ್ಲಾಪುರದ ಜಯದೇವಿ ತಾಯಿ ಹೇಳ್ತಾರೆ, ಅಕ್ಕಳ ವಚನದಿಂದ ಅನಿರ್ವಚನೀಯವಾದ ಆನಂದ ಸಿಗುತ್ತದೆ. ಅಕ್ಕಳ ವಚನ ದಿಕ್ಕು ದಿಕ್ಕುಗಳಲ್ಲಿ ಬೆಳಕನ್ನು ಚೆಲ್ಲುತ್ತವೆ. ಹಾಗೆ ತಮ್ಮ ತ್ರಿಪದಿಯಲ್ಲಿ ಅಕ್ಕ ಮಹಾದೇವಿಯನ್ನ ಹೀಗೆ ಕೊಂಡಾಡ್ತಾರೆ. ಅಕ್ಕಳ ಜೀವನ ಚೊಕ್ಕ ಚಿನ್ನದಂತೆ, ಪಕ್ವಾದ ಮಾವಿನ ಫಲದಂತೆ, ಅಕ್ಕವ್ವ ಮಿಕ್ಯಾಳ ಮೂರು ಲೋಕವ. ನಿಜ, ಅಕ್ಕಳ ಜೀವನ ಕಸರಿಲ್ಲದ ಶುದ್ಧ ಚಿನ್ನವಾಗಿದೆ. ಪಕ್ವವಾದ ಹಣ್ಣಿನಂತಹ ಬದುಕು, ಮೂರು ಲೋಕಕ್ಕೂ ಮಾದರಿಯಾದಂಥ ಅಕ್ಕ ಎಲ್ಲೆಡೆಯೂ ಬೆಳಕು ಚೆಲ್ಲಿದ್ದಾಳೆ. ಅಕ್ಕಳ ವ್ಯಕ್ತಿತ್ವ ಶ್ರೇಷ್ಠ ಮಟ್ಟದ ಆಧ್ಯಾತ್ಮಿಕ ಕವಿತ್ರಿಯಾಗಿ ಶೋಭಿಸುತ್ತಾಳೆ. ಮೂರು ಲೋಕವೂ ಆಕೆಯ ವ್ಯಕ್ತಿತ್ವವನ್ನು ಕಂಡು ತಲೆಬಾಗುತ್ತದೆ. ಅಕ್ಕಳ ಜೀವನದಲ್ಲಿ ನಾವು ಕೌಶಿಕನ ಪ್ರಸಂಗ, ಕಲ್ಯಾಣಕ್ಕೆ ಪಯಣ, ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಜೊತೆ ಸಂಭಾಷಣೆ, ಕದಳಿಗೆ ಪಯಣ ಮತ್ತು ಚನ್ನ ಮಲ್ಲಿಕಾರ್ಜುನಲ್ಲಿ ಲಿಂಗೈಕ್ಯವಾಗೋದು, ಹೀಗೆ ಐದು ಘಟ್ಟಗಳನ್ನು ನಾವು ಕಾಣ್ತೇವೆ. ಇಲ್ಲಿ ಬರುವಂತಹ ಪ್ರಮುಖವಾದ ತಿರುವು ಯಾವುದು? ಕೌಶಿಕನ ಪ್ರಸಂಗ ಅಥವಾ ಕೌಶಿಕನ ಆಗಮನ. ಇಲ್ಲಿ ಏನಾಗ್ತದೆ? ತಂದೆ ತಾಯಿಗಳು ಮಗಳ ಮದುವೆ ಮಾಡಿ ಸಂಭ್ರಮದಿಂದ ಉಡಿ ತುಂಬಿ ಹಸಿರು ಸೀರೆ ಉಡಿಸಿ ಚಂದ ನೋಡಿ ಅಂತಹ ಎಲ್ಲ ಕನಸುಗಳನ್ನ ಕಂಡಿರ್ತಾರೆ. ಆದರೆ ಗಂಡನ ಮನೆಗೆ ಕಳಿಸುವ ಬದಲಾಗಿ ಕೌಶಿಕನ ಅರಮನೆಗೆ ಕಳಿಸುವಂತಹದ್ದು ಒಂದು ವಿಪರ್ಯಾಸ.
ಇಲ್ಲಿ ಮಹಾದೇವಿ ಅಕ್ಕ ಬಾಲ್ಯದಿಂದಲೂ ಅಪೂರ್ವ ಸೌಂದರ್ಯವತಿ. ಶಿವನನ್ನೇ ತನ್ನ ಗಂಡನೆಂದು ನಂಬಿ ಭಕ್ತಿಯಿಂದ ನಡೆದುಕೊಂಡಳು. ಆದರೆ ಕೌಶಿಕನ ಆಗಮನವಾದಾಗ ದಿಗ್ಭ್ರಾಂತಳಾಗುತ್ತಾಳೆ, ಭಯ ಬೀಳುತ್ತಾಳೆ. ಅವಳಿಗೆ ಹತಾಶೆ, ನೋವು, ನಿರಾಶೆ. ಹೀಗಾಗಿ ಆಕೆ ನೊಂದಳು, ಬೆಂದಳು, ಅತ್ತಳು, ಚನ್ನಮಲ್ಲಿಕಾರ್ಜುನನ ಮೊರೆ ಹೋಗ್ತಾಳೆ. ಹಿಂದಣ ಹಳ್ಳ ದಾಟಿ ಮುಂದೆ ಬಂದರೆ ತುಂಬಿ ಹರಿಯುವ ಹೊಳೆ. ಹಾಗೆ ಮುಂದೆ ಹೇಳ್ತಾಳೆ, ಆಳವಾದ ಕೆರೆ ಮುಂದೆ ಬಂಧನದ ಬಲೆ, ಭವಸಾಗರದ ಬಂಧನದ ಬಲೆ ಇದೆ. ಈ ಮಾಯೆ ಕೊಲ್ಲುತ್ತಿದೆ ಕಾಯಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಮೊರೆ ಹೋಗ್ತಾಳೆ. ಇಲ್ಲಿ ಕೌಶಿಕ ಎಚ್ಚರಿಕೆ ಕೊಡ್ತಾನೆ, ನನ್ನನ್ನು ಮದುವೆಯಾಗಿ ಮಹಾರಾಣಿಯಾಗು, ಇಲ್ಲವಾದರೆ ತಂದೆ ತಾಯಿಗಳನ್ನ ಸೆರೆಮನೆಯಲ್ಲಿ ಇಡಿಸ್ತೇನೆ. ಆಗ ಅಕ್ಕ ಏನು ಮಾಡಬೇಕು? ಅವಳಿಗೆ ಗುರುಗಳು ನೆನಪಾಗ್ತಾರೆ, ಆಶ್ರಮಕ್ಕೆ ಹೋಗ್ತಾಳೆ. ಗುರುವೇ ದಾರಿ ತೋರಿಸು. ಆಗ ಗುರುಗಳು ಅವರು ಕೂಡ ಅಕ್ಕಳನ್ನ ಒಳ್ಳೆಯ ಸಂಸ್ಕಾರ ಕೊಟ್ಟು ಶಿವಮಯವಾದಂಥ ವಾತಾವರಣದಲ್ಲಿ ಬೆಳೆಸಿ ಅವಳೊಬ್ಬ ಮಹಾಶಿವಶರಣೆ ಆಗ್ತಾಳಂತ ಕನಸು ಕಂಡಿದ್ರು. ಅವಳ ಕನಸನ್ನು ಕೂಡ ಕೌಶಿಕ ಭಗ್ನ ಮಾಡಿದ. ಗುರುಗಳು ಸಂಕಲ್ಪ ಮಾಡ್ತಾರೆ, ಹೇಗಾದರೂ ಅಕ್ಕ ಮಹಾದೇವಿಯನ್ನ ದುಷ್ಟ ಕೌಶಿಕನ ಬಲೆಯಿಂದ ತಪ್ಪಿಸಬೇಕು. ಅದಕ್ಕಾಗಿ ಅವರು ಹೇಳ್ತಾರೆ, ಮಗಳೇ ಹೆದರಬೇಡ, ನಿನ್ನ ಹಿಂದೆ ಶಿವನು ಬೆಂಗಾಲಾಗಿ ಕಾಯ್ತಾ ಇದ್ದಾನೆ. ಜೊತೆಗೆ ಇಲ್ಲಿ ಕೌಶಿಕ ಒಂದು ನೆಪವಷ್ಟೇ, ನಿನಗೆ ಶಿವಶರಣರೊಂದಿಗೆ ಕೂಡುವ ಕಾಲ ಸನ್ನಿಹಿತವಾಗಿದೆ, ಐದು ವಾರಗಳ ವ್ರತವೆಂದು ಹೇಳು, ವ್ರತಕ್ಕಾಗಿ ಪ್ರತ್ಯೇಕವಾದ ಭವನವನ್ನು ಕೇಳು. ಹಾಗೆ ಗುರುಪೂಜೆ, ಲಿಂಗ ಪೂಜೆ, ಜಂಗಮ ಪೂಜೆ, ಜಂಗಮ ಸೇವೆಗಳಿಗೆ ಅಡ್ಡಿಯಾಗಬಾರದೆಂದು ಮೂರು ನಿಯಮಗಳನ್ನು ಹೇಳು. ಆ ನಿಯಮಗಳಲ್ಲಿ ಕೌಶಿಕ ರಾಜ, ಕಾಮಾಂಧನಾದ ರಾಜ ಖಂಡಿತವಾಗಿ ಪಾಲಿಸದೆ ಒಂದೊಂದಾಗಿ ಮುರಿಯುತ್ತಾ ಹೋಗುತ್ತಾನೆ. ಆಗ ನೀನು ತತ್ಕ್ಷಣವೇ ಅಲ್ಲಿಂದ ಸರ್ವ ಸ್ವತಂತ್ರಳಾಗಿ ಹೊರಟು ಬಿಡು, ಹೆದರಬೇಡ, ಮುಂದಿನ ದಾರಿ ತಾನೇ ತೆರೆದುಕೊಳ್ಳುತ್ತದೆ. ಆಗ ಅಕ್ಕ ಒಪ್ಪಿ ಹಾಗೆ ಧೈರ್ಯ ಮನೋಬಲವನ್ನು ಹೆಚ್ಚಿಸಿಕೊಳ್ತಾ ಮುಂದೆ ಸಾಕ್ತಾಳೆ. ಇಲ್ಲಿ ಅಕ್ಕಳಿಗಿರುವಂಥ ಎರಡು ಉದ್ದೇಶ, ಸೆರೆಮನೆಯಿಂದ ತಂದೆ ತಾಯಿಗಳನ್ನ ಪಾರು ಮಾಡೋದು ಹಾಗೂ ತಾನು ಕೂಡ ಅಲ್ಲಿಂದ ಬಿಡುಗಡೆ ಹೊಂದುವುದು. ಅಕ್ಕಳಲ್ಲಿ ಅಸಾಧಾರಣವಾದ ಕೆಚ್ಚು, ಕೌಶಿಕನೆಂಬ ಮಾಯೆಯನ್ನ ಮೆಟ್ಟಿ ನಿಲ್ಲಬೇಕಾಗಿತ್ತು ಅಕ್ಕ.
ಅದಕ್ಕೆ ಜಾನಪದರು ಹೇಳ್ತಾರೆ, ಮೆಟ್ಟುದಕ ಮಾಯೆಯನ್ನು ಹುಟ್ಟಿದೇನು ಲೋಕದಳು, ಮೆಟ್ಟುವೇನು ಹಿಂಗ ಮಾಯೆಯೇನು, ಮೆಟ್ಟುವೇನು ಹಿಂಗ ಮಾಯೆಯೇನು ಎನ್ನುವಂಗ ದಟ್ಟೆಡಿ ಇಟ್ಟು ನಡೆದಾಳ. ಹೆದರದೆ ಆ ತಾಯಿ ಅರಮನೆಯತ್ತ ಸಾಕ್ತಾಳೆ. ಶಿವನ ಮೀಸಲ ಮೊಗ್ಗೆ ಭವಿಗೆ ಒಲಿಯಲು ಸಾಧ್ಯವೇ? ಕೌಶಿಕ ರಾಜವೈಭವದಿಂದ ಅವಳನ್ನು ಸ್ವಾಗತಿಸಿದ. ಅವಳ ಇಚ್ಛೆಯಂತೆ ಸೌಕರ್ಯಗಳನ್ನು ಒದಗಿಸ್ತಾನೆ. ಹಾಗೂ ತನ್ನ ಮೂರು ನಿಯಮಗಳನ್ನ ಅಕ್ಕ ಹೇಳ್ತಾಳೆ. ಎನ್ನಿಚ್ಛೆಯಳು ಇಷ್ಟಲಿಂಗ ಪೂಜೆಯಲ್ಲಿ ನಲಿದಿಪ್ಪೆ, ಎನ್ನಿಚ್ಛೆಯಳು ಮಹೇಶ್ವರನ ಗೋಷ್ಠಿಯೊಳಿಪ್ಪೆ, ಎನ್ನಿಚ್ಛೆಯಳು ಗುರುವಿನಂಗ್ರ ಸೇವೆಯೊಳಿಪ್ಪೆ. ಶಿವನ ಪೂಜೆ ಭಂಗ ಮಾಡಬಾರದು, ಮಹೇಶ್ವರ ಗೋಷ್ಠಿ ಭಂಗ ಮಾಡಬಾರದು, ಗುರುವಿನ ಸೇವೆಯಲ್ಲಿ ಭಂಗ ಬರಬಾರದು. ಆಗ ಕೌಶಿಕ ಸಂತೋಷದಿಂದ ಒಪ್ಪಿಕೊಳ್ತಾನೆ. ಅವನಿಗೆ ತನ್ನ ರಾಜವೈಭವ ಮತ್ತು ವಿಲಾಸ ಜೀವನ ಕಂಡು ಮರುಳಾಗ್ತಾಳೆ, ನನ್ನ ಬಳಿ ಬರ್ತಾಳೆ ಅನ್ನುವಂಥ ಭಾವ ಅವನಲ್ಲಿತ್ತು. ಆದರೆ ಹೆಣ್ಣು ಎಷ್ಟು ಮೃದುವೋ ಹಾಗೆ ಪ್ರಸಂಗ ಬಂದಾಗ ವಜ್ರದಷ್ಟೇ ಕಠಿಣಳಾಗ್ತಾಳೆ ಅನ್ನೋದು ಅವನಿಗೆ ಗೊತ್ತಿರಲಿಲ್ಲ. ಹೀಗೆ ಪ್ರತಿದಿನ ಇಷ್ಟಲಿಂಗ ಪೂಜೆ ಹಾಗೂ ಜಂಗಮ ಸೇವೆ, ಅನುಭವಗೋಷ್ಠಿ, ಇಷ್ಟಲಿಂಗ ಪೂಜೆಯಲ್ಲಿ ನಿರತಾಳಾದ ಅವಳಿಗೆ ಸಮಯವೇ ಸಿಗಲಿಲ್ಲ. ಇತ್ತ ಕೌಶಿಕ ತನ್ನನ್ನು ತಾನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಳು. ಕೌಶಿಕನ ಅವಳ ಜೊತೆ ಮಾತನಾಡಬೇಕು, ಸರಸವಾಡಬೇಕು, ನಗುಬೇಕು ಎನ್ನುವ ಎಲ್ಲ ಕನಸು ನಿರಾಶೆ ಆಗ್ತದೆ. ಹಾಗೆ ಒಂದು ಸಲ ಪೂಜೆ ಮಾಡುತ್ತಾ ಕುಳಿತಾಗ ಸೆರಗು ಮುಟ್ಟಲು ಮೊದಲನೇ ನಿಯಮ ಭಂಗವಾಯಿತು. ಎಲ್ಲ ರಾಜನೇ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ಎನಗೆ ಚೆನ್ನಮಲ್ಲಿಕಾರ್ಜುನ ಒಲಿವನೋ ಒಲಿಯನೋ ಎಂಬ ಚಿಂತೆ ಅಂತ ಹೇಳ್ತಾಳೆ ಅಕ್ಕ. ಹಾಗೆ ಕೇಳ್ತಾಳೆ, ನೀನೇಕೆ ಶಿವಭಕ್ತನಾಗಬಾರದು ಕೌಶಿಕ? ಆ ಕೌಶಿಕ ಹೇಳ್ತಾನೆ, ನಮಗೆ ಶಿವಭಕ್ತನಾಗಿ ಶಿವಭಕ್ತಿ ಮಾಡಲು ಸಮಯ ಒಳವಡದು ಅಂತ ಹೇಳ್ತಾನೆ. ಅಕ್ಕ ಹೇಳ್ತಾಳೆ, ನಮಗೂ ನಿಮ್ಮ ಸಂಘ ಅಳವಡದು. ಹೀಗೆ ಅಕ್ಕ ನೇರವಾಗಿ ಹೇಳ್ತಾಳೆ. ಹಾಗೆ ತನಗನಿಸಿದ್ದನ್ನು ದಿಟ್ಟಳಾಗಿ ಧೀರಳಾಗಿ ಹೆದರದೆ ಹೇಳುವುದನ್ನ ರೂಢಿ ಮಾಡ್ಕೋತಾಳೆ. ಅಕ್ಕ ಸಂಪೂರ್ಣಳಾಗಿ ತನ್ನವಳಾಗಬೇಕು, ಅವಳು ಅಪೂರ್ವವಾದ ಚೆಲುವೆ, ಅಂಥವಳು ನನ್ನಿಂದ ದೂರ ಸರಿಯುತ್ತಿದ್ದಾಳೆ, ಕಾರಣ ಈ ಗುರುಗಳು ಜಂಗಮರು ಎಂದು ಅವರ ಮೇಲೆ ಅವನಿಗೆ ಅಸಡ್ಡೆ ಉಂಟಾ ಉಂಟಾಗ್ತದೆ. ಅದಕ್ಕೆ ಗುರುಗಳಿಗೆ ಕೂಡ ಅಪಮಾನ ಮಾಡಿ ಕಳಿಸ್ತಾನೆ. ಅದು ಎರಡನೇ ನಿಯಮ ಭಂಗ ಮಾಡಿದ. ಅದೇ ರೀತಿಯಾಗಿ ಜಂಗಮ ಅನುಭವ ಗೋಷ್ಠಿ ನಡೆದಾಗ ಅವರನ್ನು ಅಪಮಾನ ಮಾಡಿ ಹೊರ ಕಳಿಸುವಾಗ ಅಕ್ಕ ಅಡ್ಡ ಬಂದಾಗ ಅಕ್ಕಳ ಸೀರೆಯನ್ನ ಸೆಳಿತಾನೆ. ಆಗ ಅಕ್ಕ ತುಂಬಾ ಮನಸ್ಸಿಗೆ ಘನಘೋರ ಯಾತನೆಯನ್ನು ಅನುಭವಿಸ್ತಾಳೆ. ತನ್ನ ಜೀವಕ್ಕಿಂತ ಮಿಗಿಲಾಗಿ ಪ್ರೀತಿಸುತ್ತಿದ್ದ ಗುರುಗಳು ಜಂಗಮರಿಗೆ ಅಪಮಾನವಾಯಿತಲ್ಲ ಎಂದು ನೊಂದುಕೊಳ್ಳುತ್ತಾಳೆ. ಹಾಗೆ ಕೆರಳಿದ ಸಿಂಹದಂತೆ ಗರ್ಜ ಗರ್ಜಿಸುತ್ತಾಳೆ.
ನೋಡು, ಈ ಶರೀರ ಅಮೇಧ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಿಕೆ, ಸುಡಲಿ ದೇಹವ ಒಡಲವಿಡುದು ಚನ್ನಮಲ್ಲಿಕಾರ್ಜುನನ ಅರಿಯದ ಮರುಳೇ ಎಂದು ಹೇಳುತ್ತಾ ತನ್ನ ವೈರಾಗ್ಯ ಸ್ವರೂಪ ದರ್ಶನವನ್ನು ಮಾಡಿ ವೀರ ವಿರಾಗಿಣಿ ಅಲ್ಲಿಂದ ಹೊರಡಲು ಸಿದ್ಧಳಾಗ್ತಾಳೆ. ಮೂರು ನಿಯಮಗಳನ್ನು ತಪ್ಪಿದಂತಹ ಕೌಶಿಕ ಈ ಕೊಳಕು ನಾರುವ ದೇಹ ಸುಡುವ ಮುಪ್ಪಾಗುವ ಈ ದೇಹದ ಆಶೆಗಾಗಿ ಅಕ್ಕಳನ್ನು ನಾನು ನೋಯಿಸಿದನಲ್ಲ ಎಂಬ ಪಶ್ಚಾತ್ತಾಪ ಅವನಿಗೆ ಉಂಟಾಗ್ತದೆ. ಅಕ್ಕ ಹೋಗುವಾಗ ಹೇಳ್ತಾಳೆ, ಕೈಸಿರಿಯ ದಂಡವ ಕೊಳಬಹುದಲ್ಲದೆ ಮೈಸಿರಿಯ ದಂಡವ ಕೊಳಲುಂಟೆ, ಉಟ್ಟ ಉಡುಗೆ ತೊಡುಗೆ ಸೆಳೆಯ ಕೊಳ್ಳಬಹುದಲ್ಲದೆ ಮುಚ್ಚಿ ಮುಸುಗಿರ್ದ ನಿರ್ವಾಣವ ಸೆಳೆದುಕೊಳ್ಳಬಹುದೇ? ಚನ್ನಮಲ್ಲಿಕಾರ್ಜುನನ ಬೆಳಗನ್ನುಟ್ಟು ಲಜ್ಜೆಗೆಟ್ಟವಳ ಉಡುಗೆ ತೊಡುಗೆಗೆ ಹಂಗೇಕ ಮರುಳೆ. ದೇಹ ಕೂದಲಿನ ರಾಶಿಯಿಂದ ಮುಚ್ಚಿಕೊಂಡು ಅಲ್ಲಿಂದ ಹೊರಡ್ತಾಳೆ. ಅಲ್ಲಿ ಅವನಿಗೆ ತುಂಬ ಪಶ್ಚಾತ್ತಾಪ ಆಗ್ತದೆ. ಈ ನಶ್ವರವಾದ ಸ ಶರೀರವನ್ನು ನಂಬಿ ನಾನು ಅಕ್ಕಳ ಮನಸ್ಸಿಗೆ ತುಂಬ ನೋವು ಮಾಡಿದೆ ಅಂತ ಹೇಳಿ ಅವನಿಗೆ ಮನಸ್ಸಿಗೆ ನೋವಾಗ್ತದೆ. ಆಗ ಹೇಳ್ತಾನೆ ಕೌಶಿಕ, ಅಕ್ಕಳನ್ನ ಪಾದದ ಮೇಲೆ ಹಣೆ ಇಟ್ಟು ಕೇಳ್ಕೊಳ್ತಾನೆ, ದುರುಳ ಪಾಪಿಯೋ ನಾನು, ಅರಸನೆಂದೆನಬೇಡ, ಕೆರವು ನಾನವ್ವ ನಿನ್ನಡಿಗೆ, ಕೆರವು ನಾನವ್ವ ನಿನ್ನಡಿಗೆ ಎಲೆ ತಾಯಿ, ನೆರೆ ಅಪ್ಪಿ ಕ್ಷಮಿಸು ಮಗನೆಂದು ಅಂತ ಕೇಳ್ಕೊಳ್ತಾಳೆ. ಮಕ್ಕಳೇ, ಸ್ವತಃ ಸರ್ವ ಸ್ವತಂತ್ರಳಾದ ಅಕ್ಕ ಕಲ್ಯಾಣಾಭಿಮುಖವಾಗಿ ಹೊರಡ್ತಾಳೆ. ಒಬ್ಬ ಸಾತ್ವಿಕ ಶರಣೆ ಒಬ್ಬ ರಾಜನ ಅಹಂಕಾರವನ್ನ ಸೋಲಿಸಿ ಆತ ಕ್ಷಮೆ ಯಾಚಿಸುವಂತೆ ಮಾಡಿದ ಇಂತಹ ಘಟನೆ ಇತಿಹಾಸದಲ್ಲಿ ಇನ್ನೊಂದಿಲ್ಲ. ಹೀಗೆ ಕಾನನದ ಕೋಗಿಲೆ ಬಂಧನವನ್ನು ಕಳಚಿ ಹಾರಿತು ತನ್ನ ಗೂಡಿಗೆ. ಮಕ್ಕಳೇ, ಮುಂದೇನಾಯಿತು ಎನ್ನುವುದನ್ನು ಮುಂದಿನ ವಾರ ನೋಡೋಣ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.